ಎಲ್ಲರಿಗೂ ನಮಸ್ಕಾರ. ಭಗವಾನ್ ಶ್ರೀಕೃಷ್ಣನ ಚರಣಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇಂದಿನ ಈ ಧರ್ಮ ಸಂವಾದವನ್ನು ಪ್ರಾರಂಭ ಮಾಡೋಣ. ಸನಾತನ ಸಂಸ್ಥೆ ಮತ್ತು ಹಿಂದೂ ಜನಜಾಗೃತಿ ಸಮಿತಿ ಆಯೋಜಿಸಿರುವ ಈ ಧರ್ಮ ಸಂವಾದ ಕಾರ್ಯಕ್ರಮಕ್ಕೆ ನಾನು ವಿಜಯಕುಮಾರ್ ನಿಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತಿಸ್ತಿದ್ದೇನೆ.
ವೀಕ್ಷಕರೇ, ಈ ಧರ್ಮ ಸಂವಾದದ ಕಾರ್ಯಕ್ರಮದಲ್ಲಿ ನಾವು ಇಲ್ಲಿಯವರೆಗೆ ನಮ್ಮ ಭಾರತೀಯ ನಿಜ ಇತಿಹಾಸವನ್ನು ತಿಳಿದುಕೊಳ್ಳುವ ಅವಶ್ಯಕತೆ ಏನಿದೆ, ಕಮ್ಯುನಿಸ್ಟರು ಬರೆದ ಇತಿಹಾಸವನ್ನು ಬದಲಾಯಿಸುವ ಅವಶ್ಯಕತೆ ಯಾಕಿದೆ, ಅದಕ್ಕೆ ಸಂಬಂಧಿಸಿದಂತೆ ಹಿಂದುತ್ವನಿಷ್ಠ ಸರ್ಕಾರಗಳು ಬದಲಾವಣೆಯನ್ನು ಮಾಡಲು ಪ್ರಯತ್ನಿಸಿದ ತಕ್ಷಣವೇ ಕಮ್ಯುನಿಸ್ಟ್ ಹಾಗೂ ಸೆಕ್ಯುಲರ್ವಾದಿಗಳು ಅದನ್ನು ಶಿಕ್ಷಣದ ಕೇಸರೀಕರಣ ಎಂದು ಹೇಳುವ ಹಿಂದಿರುವ ಅವರ ಉದ್ದೇಶ ಏನು? ಕಮ್ಯುನಿಸ್ಟ್ ಇತಿಹಾಸಕಾರರು ಭಾರತೀಯ ಇತಿಹಾಸದಲ್ಲಷ್ಟೇ ಅಲ್ಲದೆ ಅವರು ಹಿಂದೂ ರಾಜರ ಇತಿಹಾಸದೊಂದಿಗೂ ಹೇಗೆ ಅನ್ಯಾಯ ಮಾಡಿದ್ದಾರೆ, ಹಾಗೆಯೇ ಗ್ಲೋಬಲೈಸೇಷನ್ ಹೆಸರಿನಲ್ಲಿ ಹೇಗೆ ಹಿಂದೂ ವಿರೋಧ ನಡೀತಾ ಇದೆ, ಹಾಗೆಯೇ ದೀಪಾವಳಿಯ ಕಾಲದಲ್ಲಿ ಹಬ್ಬದ ಇತಿಹಾಸ ಹಾಗೂ ಕೊರೋನಾ ಮಹಾಮಾರಿಯಂತಹ ಸಂಕಟ ಕಾಲದಲ್ಲಿ ಹಬ್ಬವನ್ನು ಯಾವ ರೀತಿ ಆಚರಿಸಬೇಕು, ಇದರ ಬಗ್ಗೆ ಧರ್ಮಶಾಸ್ತ್ರದಲ್ಲಿ ಯಾವ ರೀತಿ ಹೇಳಲಾಗಿದೆ ಎಂಬೆಲ್ಲ ವಿಷಯಗಳ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಇವತ್ತಿನ ಈ ಧರ್ಮ ಸಂವಾದದಲ್ಲಿ ನಾವು ತುಳಸಿ ವಿವಾಹದ ನಿಮಿತ್ತ ತುಳಸಿಯ ಮಹತ್ವ ಹಾಗೂ ಅದರ ಹಿಂದಿನ ಪೌರಾಣಿಕ ಮಹತ್ವವನ್ನು ನಾವು ತಿಳಿದುಕೊಳ್ಳುವವರಿದ್ದೇವೆ. ಇದರಿಂದ ನಮ್ಮೆಲ್ಲ ವೀಕ್ಷಕರಿಗೆ ಹಬ್ಬದ ಶಾಸ್ತ್ರೋಕ್ತ ಹಾಗೂ ಭಾವಪೂರ್ಣವಾಗಿ ಆಚರಿಸಲು ಸಾಧ್ಯವಾಗಲಿಕ್ಕಿದೆ. ವೀಕ್ಷಕರೇ, ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿಯನ್ನು ನೀಡಲು ಇಂದು ನಮ್ಮೊಂದಿಗೆ ಹಿಂದೂ ಜನಜಾಗೃತಿ ಸಮಿತಿಯ ಶ್ರೀ ಚಂದ್ರ ಮೊಗೇರ್ ಇವರು ಉಪಸ್ಥಿತರಿದ್ದಾರೆ. ಇವರನ್ನು ನಾನು ಇಂದಿನ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸಿದ್ದೇನೆ. ನಮಸ್ಕಾರ ಚಂದ್ರ ಮೊಗೇರ್ ಅವರೇ.
ನಮಸ್ಕಾರ.
ಚಂದ್ರ ಮೊಗೇರ್ ಇವರು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದವರಾಗಿದ್ದಾರೆ. ಇವರು MCA ಪದವೀಧರರಾಗಿದ್ದು ಕಳೆದ 12 ವರ್ಷಗಳಿಂದ ಹಿಂದೂ ಜನಜಾಗೃತಿ ಸಮಿತಿಯಲ್ಲಿ ಪೂರ್ಣವೇಳೆ ಸೇವೆಯನ್ನು ಮಾಡುತ್ತಿದ್ದಾರೆ. ಪ್ರಸ್ತುತ ಅವರು ಹಿಂದೂ ಜನಜಾಗೃತಿ ಸಮಿತಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಸಮನ್ವಯಕರಾಗಿ ಸೇವೆಯನ್ನು ಮಾಡುತ್ತಿದ್ದಾರೆ. ಚಂದ್ರ ಮೊಗೇರ್ ಅವರೇ, ಶ್ರೀ ಗಣೇಶನಿಗೆ ಬೇರೆ ಸಮಯದಲ್ಲಿ ತುಳಸಿಯನ್ನು ಅರ್ಪಿಸುವುದಿಲ್ಲ, ಆದರೆ ಗಣೇಶ ಚತುರ್ಥಿಯಂದು ತುಳಸಿಯನ್ನು ಅರ್ಪಿಸಲಾಗ್ತದೆ. ಇದರ ಕಾರಣ ಏನು? ಭಗವಾನ್ ಶ್ರೀ ಗಣೇಶನಿಗೆ ತುಳಸಿಯನ್ನು ಯಾಕೆ ಅರ್ಪಿಸುವುದಿಲ್ಲ? ಇದರ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ತಿಳಿಸ್ಬೋದಾ?
ಈ ಭಾರತ ಭೂಮಿಯಲ್ಲಿ ಪೂಜೆ ಪುನಸ್ಕಾರಗಳಿಗೆ ಅದರದೇ ಆದಂತಹ ಒಂದು ಮಹತ್ವ ಇದೆ. ದೇವತೆಗಳ ಪೂಜೆಗೆ ಅನೇಕ ಪ್ರಕಾರದ ಸಾಮಗ್ರಿಗಳನ್ನು ಅರ್ಪಿಸ್ತೇವೆ. ಅದರಲ್ಲಿ ತುಳಸಿ ಸಹ ಒಂದಾಗಿದೆ. ತುಳಸಿಯನ್ನು ಪವಿತ್ರವಾದ ಸಸಿ ಅಂತ ನಾವು ಪರಿಗಣಿಸ್ತೇವೆ. ಆದರೆ ಈ ಪವಿತ್ರವಾದ ತುಳಸಿಯನ್ನು ನೀವು ಈಗಾಗಲೇ ಕೇಳಿದಂತೆ ಭಗವಾನ್ ಗಣೇಶನಿಗೆ ಅರ್ಪಿಸುವುದಿಲ್ಲ.
ಇದರ ಕಾರಣ ಏನು ಎಂಬುದರ ಬಗ್ಗೆ ನಾವು ಪುರಾಣದ ಒಂದು ಕಥೆಯ ಮೂಲಕ ತಿಳ್ಕೊಳ್ಳೋಣ. ಅತಿಶಯ ಸುಂದರಿಯಾದಂತಹ ಅಪ್ಸರೆ ಒಬ್ಳಿರ್ತಾಳೆ. ಆಕೆ ಹೆಸರು ತುಳಸಿ. ಆಕೆಗೆ ಉತ್ತಮ ಹಾಗೂ ಯೋಗ್ಯ ಪತಿಯನ್ನು ಪಡೆಯಬೇಕೆಂಬ ತೀವ್ರ ಹಂಬಲ ಇರ್ತದೆ. ಹಾಗಾಗಿ ಅವಳು ಯಾವಾಗಲೂ ಉಪವಾಸ, ಜಪ, ವ್ರತ, ತೀರ್ಥಯಾತ್ರೆಗಳನ್ನು ನಿರಂತರವಾಗಿ ಮಾಡ್ತಾ ಇರ್ತಾಳೆ. ಒಂದು ಸಲ ಭಗವಾನ್ ಗಣೇಶ ಗಂಗೆಯ ದಡದಲ್ಲಿ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಆ ಸಮಯದಲ್ಲಿ ಅಪ್ಸರೆ ಧ್ಯಾನಮಗ್ನನಾಗಿದ್ದಂತಹ ಗಣೇಶನನ್ನು ನೋಡ್ತಾಳೆ. ಭಗವಾನ್ ಗಣೇಶ ಒಂದು ಸಿಂಹಾಸನದಲ್ಲಿ ವಿರಾಜಮಾನನಾಗಿರ್ತಾನೆ. ಪೂರ್ಣ ಶರೀರ ಚಂದನ ಲೇಪಿತವಾಗಿರ್ತದೆ. ಅವನು ಆಭರಣಗಳಿಂದ ಅಲಂಕೃತನಾಗಿರ್ತಾನೆ. ಅವನ ಕೊರಳಲ್ಲಿ ಹೂವಿನ ಹಾರ ಇತ್ತು. ಇವೆಲ್ಲವುಗಳಿಂದ ಶೋಭಿತನಾದಂತಹ ಶ್ರೀ ಗಣೇಶ ಬಹಳ ಸುಂದರವಾಗಿ ಕಾಣಿಸ್ತಾ ಇದ್ದ. ಗಣೇಶನ ಈ ಸುಂದರ ರೂಪವನ್ನು ನೋಡಿ ಅಪ್ಸರೆ ತುಳಸಿ ಮೋಹಿತಳಾಗ್ತಾಳೆ. ಗಣೇಶನ ಧ್ಯಾನಭಂಗ ಮಾಡುವುದಕ್ಕೋಸ್ಕರ ಆಕೆ ಗಣೇಶನನ್ನು ಹೇ ಏಕದಂತ, ಲಂಬೋದರ, ವಕ್ರತುಂಡ ಈ ರೀತಿಯಾಗಿ ಕೂಗ್ತಾಳೆ. ಆ ಸಮಯದಲ್ಲಿ ಗಣಪತಿಯ ಧ್ಯಾನ ಭಂಗ ಆಗ್ತದೆ. ಗಣೇಶ ಕಣ್ಣನ್ನು ತೆರೆದು ನೋಡ್ತಾನೆ. ಕಣ್ಮುಂದೆ ಅಪ್ಸರೆ ತುಳಸಿ ಇರ್ತಾಳೆ. ಅವಳನ್ನು ಶ್ರೀ ಗಣೇಶ ಕೇಳ್ತಾನೆ, ಹೇ ಮಾತೆ, ನೀವು ನನ್ನ ಧ್ಯಾನವನ್ನು ಯಾಕೆ ಭಂಗ ಮಾಡಿದಿರಿ? ಅದಕ್ಕೆ ಅಪ್ಸರೆ ಉತ್ತರವನ್ನು ಕೊಡ್ತಾಳೆ, ನಾನು ನಿಮ್ಮನ್ನು ವಿವಾಹ ಆಗುವುದಕ್ಕೆ ಬಯಸ್ತೇನೆ ಅಂತ ಉತ್ತರವನ್ನು ಕೊಡ್ತಾಳೆ. ಆಗ ಗಣಪತಿ ಉತ್ತರವನ್ನು ಕೊಡ್ತಾನೆ, ನಾನು ಯಾವತ್ತೂ ವಿವಾಹ ಆಗಲಿಕ್ಕೆ ಸಾಧ್ಯ ಇಲ್ಲ, ಮೋಹಪಾಸರದಲ್ಲಿ ಬಂಧಿತನಾಗುವುದಕ್ಕೆ ನನಗೆ ಸಾಧ್ಯ ಇಲ್ಲ ಅಂತ ಉತ್ತರವನ್ನು ಕೊಡದಂತಹ ಸಂದರ್ಭದಲ್ಲಿ ಅಪ್ಸರೆ ಕ್ರೋಧಿತಳಾಗ್ತಾಳೆ. ಅವಳು ಶಾಪವನ್ನು ಕೊಡ್ತಾಳೆ, ನಿಮ್ಮ ಇಚ್ಛೆಯ ವಿರುದ್ಧ ನೀವು ವಿವಾಹ ಆಗುವಂತಾಗಲಿ ಅಂತ ಅವಳು ಶಾಪವನ್ನು ಕೊಡ್ತಾಳೆ. ಇದರಿಂದ ಕ್ರೋಧಿತನಾದಂತಹ ಗಣೇಶ ಅಪ್ಸರೆ ತುಳಸಿಗೆ, ನಿನ್ನ ವಿವಾಹವು ಅಸುರನ ಜೊತೆಗೆ ಆಗುವಂತಾಗಲಿ, ನೀನು ಪೃಥ್ವಿಯಲ್ಲಿ ವೃಕ್ಷವಾಗಿ ಹುಟ್ಟುವಂತಾಗಲಿ ಅಂತ ಶಾಪವನ್ನು ಕೊಡ್ತಾನೆ. ಇದನ್ನು ಕೇಳಿ ಅಪ್ಸರೆಗೆ ಅತ್ಯಂತ ದುಃಖ ಆಗ್ತದೆ. ಅವಳಿಗೆ ತನ್ನ ತಪ್ಪಿನ ಅರಿವಾಗ್ತದೆ. ಅವಳು ಭಗವಂತ ಶ್ರೀ ಗಣೇಶನಲ್ಲಿ ಕ್ಷಮೆಯಾಚನೆಯನ್ನು ಮಾಡ್ತಾಳೆ. ದೇವರು ಕ್ಷಮಾಶೀಲನಾಗಿರ್ತಾನೆ. ಆದ ಕಾರಣ ಭಗವಂತ ಗಣೇಶ ಅಪ್ಸರೆಯ ಕ್ಷಮೆಯನ್ನು ಸ್ವೀಕಾರ ಮಾಡಿ ಅವಳಿಗೆ ಒಂದು ವರವನ್ನು ಕೊಡ್ತಾಳೆ.
ನಾನು ಕೊಟ್ಟಂಥ ಶಾಪವನ್ನು ಮರಳಿ ಪಡೆಯುವುದಕ್ಕೆ ಸಾಧ್ಯ ಇಲ್ಲ. ಆದರೆ ನೀನು ವೃಕ್ಷ ರೂಪದಲ್ಲಿ ಭಗವಾನ್ ಶ್ರೀ ವಿಷ್ಣು ಮತ್ತು ಶ್ರೀಕೃಷ್ಣನಿಗೆ ಪ್ರಿಯವಾಗ್ತಿ. ಭವಿಷ್ಯದಲ್ಲಿ ನಿನ್ನನ್ನು ಪವಿತ್ರ ಅಂತ ಪೂಜೆಯನ್ನು ಮಾಡ್ತಾರೆ. ಆದರೆ ನಿನಗೆ ನನ್ನ ಪೂಜೆಯಲ್ಲಿ ಯಾವತ್ತೂ ಯಾವುದೇ ಸ್ಥಾನ ಸಿಗಲಿಕ್ಕಿಲ್ಲ. ಕೇವಲ ಭಾದ್ರಪದ ಗಣೇಶ ಚತುರ್ಥಿಯ ದಿನ ನನ್ನ ಪೂಜೆ ನಿನ್ನ ಹೊರತು ಪೂರ್ಣ ಆಗುವುದಿಲ್ಲ. ಈ ರೀತಿ ಅವರಿಗೆ ಹೇಳ್ತಾರೆ. ಶ್ರೀ ಗಣೇಶನ ಶಾಪದ ಪ್ರಭಾವದಿಂದ ಮುಂದಿನ ಜನ್ಮದಲ್ಲಿ ಅಪ್ಸರೆ ತುಳಸಿ ಸಸಿಯಾಗ್ತಾಳೆ. ಆಕೆ ಶ್ರೀ ವಿಷ್ಣುವಿಗೆ ಹಾಗೂ ಕೃಷ್ಣನಿಗೆ ಪ್ರಿಯವಾಗ್ತಾಳೆ. ಆದುದರಿಂದಲೇ ಶ್ರೀ ವಿಷ್ಣು ಮತ್ತು ಕೃಷ್ಣನ ಪೂಜೆಯಲ್ಲಿ ತುಳಸಿಗೆ ಬಹಳ ಮಹತ್ವ ಇದೆ. ಹಾಗೆಯೇ ಶ್ರೀ ಗಣೇಶನ ಶಾಪದ ಕಾರಣ ತುಳಸಿಗೆ ಯಾವತ್ತೂ ಗಣೇಶ ಪೂಜೆಯಲ್ಲಿ ಸ್ಥಾನ ಸಿಗಲಿಲ್ಲ. ಕೇವಲ ಗಣೇಶ ಚತುರ್ಥಿಗೆ ಮಾತ್ರ ಗಣೇಶನ ಪೂಜೆಯಲ್ಲಿ ತುಳಸಿಯನ್ನು ಅರ್ಪಣೆ ಮಾಡ್ತಾರೆ.
ಹಾಗಿದ್ದರೆ ಚಂದ್ರಮುಗೇರವರೇ, ತುಳಸಿಗೆ ಇರುವ ಶಾಪದ ಕಾರಣದಿಂದಾಗಿ ಗಣೇಶ ಚತುರ್ಥಿ ಹೊರತುಪಡಿಸಿ ಅದನ್ನು ಯಾವಾಗಲೂ ಶ್ರೀ ಗಣೇಶನಿಗೆ ಅರ್ಪಿಸುವುದಿಲ್ಲ ಎಂದು ತಿಳಿಸಿದಿರಿ. ಗಿಡಮರಗಳಿಗೆ ಪೂಜೆ ಮಾಡುವ ಪದ್ಧತಿ ಹಿಂದೂ ಧರ್ಮದಲ್ಲಿದೆ. ಆದರೆ ಹೀಗೆ ವಿವಾಹವು ಕೇವಲ ತುಳಸಿಗೆ ಮಾತ್ರ ಮಾಡಲಾಗ್ತದೆ. ಈ ತುಳಸಿ ವಿವಾಹದ ಮಹತ್ವ ಹಾಗೂ ಅದರ ಹಿಂದಿರುವ ಕಾರಣಗಳ ಬಗ್ಗೆ ನಮಗೆ ಮಾಹಿತಿಯನ್ನು ತಿಳಿಸ್ಬೋದಾ?
ದೀಪಾವಳಿ ಹಬ್ಬದ ನಂತರ ಬರುವ ಇನ್ನೊಂದು ಹಬ್ಬ ತುಳಸಿ ಹಬ್ಬ. ಅದನ್ನೇ ನಾವು ತುಳಸಿ ಮದುವೆ ಅಂತ ಕರೀತೇವೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಈ ಪವಿತ್ರ ದಿನವನ್ನು ತುಳಸಿ ಮದುವೆಯನ್ನಾಗಿ ಆಚರಣೆ ಮಾಡ್ತೇವೆ. ಅಂದಿನ ದಿನ ರೇವತಿ ನಕ್ಷತ್ರದ ಯೋಗ ಇದ್ದರೆ ಇನ್ನೂ ಶ್ರೇಷ್ಠ. ತುಳಸಿಯೊಂದಿಗೆ ಶ್ರೀ ವಿಷ್ಣುವಿನ ವಿವಾಹವನ್ನು ಮಾಡುವುದೇ ತುಳಸಿ ವಿವಾಹದ ವಿಧಿಯಾಗಿದೆ. ವಿವಾಹದ ಹಿಂದಿನ ದಿನ ತುಳಸಿ ಬೃಂದಾವನವನ್ನು ಬಣ್ಣ ಹಚ್ಚಿ ಅಲಂಕಾರ ಮಾಡ್ತಾರೆ. ಬೃಂದಾವನದಲ್ಲಿ ಕಬ್ಬು, ಚೆಂಡು ಹೂವುಗಳನ್ನು ಹಾಕ್ತಾರೆ ಮತ್ತು ಅದರ ಜೊತೆಗೆ ಆ ತುಳಸಿಯ ಬುಡದಲ್ಲಿ ಹುಣಸೆಕಾಯಿ ಮತ್ತು ನೆಲ್ಲಿಕಾಯಿಯನ್ನು ಇಡ್ತಾರೆ. ಈ ವಿವಾಹದ ವಿಧಿಯನ್ನು ಸಾಯಂಕಾಲದ ಸಮಯದಲ್ಲಿ ಮಾಡ್ತಾರೆ. ತುಳಸಿ ವಿವಾಹದ ಬಳಿಕ ಚಾತುರ್ಮಾಸದಲ್ಲಿ ಕೈಗೊಂಡ ಎಲ್ಲ ವ್ರತಗಳನ್ನು ಸಮಾಪ್ತಿ ಮಾಡ್ತಾರೆ. ಚಾತುರ್ಮಾಸದಲ್ಲಿ ಯಾವ ಪದಾರ್ಥಗಳನ್ನು ವರ್ಜ್ಯ ಮಾಡಿರ್ತೇವೆಯೋ ಆ ಪದಾರ್ಥಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿ ನಂತರ ತಾವು ಅದನ್ನು ಸ್ವೀಕಾರ ಮಾಡ್ತೇವೆ.
ಉತ್ಥಾನ ಅಂದರೆ ಏಳುವುದು ಅಂತ ಅರ್ಥ. ಈ ದಿನ ಶ್ರೀಮನ್ನಾರಾಯಣ ತನ್ನ ನಿದ್ರಾವಸ್ಥೆಯಿಂದ ಹೊರಗೆ ಬಂದು ಭಕ್ತಾದಿಗಳಿಗೆ ದರ್ಶನ ಕೊಡ್ತಾನನ್ನುವಂತಹ ಪ್ರತೀತಿ ಇದೆ. ಆ ಭಗವಂತ ಕ್ಷೀರಸಾಗರದಲ್ಲಿ ಮಲಗಿದ್ದು ಅವನನ್ನು ಸುಪ್ರಭಾತ ಸೇವೆಯ ಮೂಲಕ ಎಬ್ಬಿಸುವುದರಿಂದ ಈ ವ್ರತವನ್ನು ಕ್ಷೀರಾಬ್ಧಿ ವ್ರತ ಅಂತ ಕೂಡ ಕರೀತೇವೆ. ಕಾರ್ತಿಕ ಶುಕ್ಲ ಪಕ್ಷ ಏಕಾದಶಿಯಂದು ಪ್ರಾತಃ ಕಾಲದಲ್ಲಿ ಕುಂಭದಾನವನ್ನು ಮಾಡಿ ಉಪವಾಸ ವ್ರತವನ್ನು ಆಚರಿಸಬೇಕು. ಅಂದು ಸೋಮವಾರವಾಗಿದ್ದು ಉತ್ತರಾಷಾಢ ನಕ್ಷತ್ರ ಆಗಿದ್ದರೆ ತುಂಬ ಶ್ರೇಷ್ಠ ಆಗಿರುವಂಥದ್ದು. ಅಂದಿನ ರಾತ್ರಿಯಂದೇ ಶ್ರೀ ವಿಷ್ಣುವನ್ನು ಎಬ್ಬಿಸಬೇಕು. ಹಾಗೆ ಎಬ್ಬಿಸುವಾಗ ಈ ರೀತಿಯಲ್ಲಿ ವೇದೋಕ್ತ ಮಂತ್ರವನ್ನು ಹೇಳಬೇಕು. ಇದಂ ವಿಷ್ಣುರ್ವಿಚಕ್ರಮೇ ತ್ರೇದಾ ನಿದಧೇ ಪದಂ ಸಮೂಢಮಸ್ಯ ಪಾಗೇಂ ಸುರೇ. ಮಳೆಗಾಲದ 4 ತಿಂಗಳುಗಳಲ್ಲಿ ಮಳೆಯು ಹೆಚ್ಚಾಗಿರ್ತದೆ. ಆ ಸಮಯದಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿರ್ತದೆ. ಇಂತಹ ಸಂದರ್ಭದಲ್ಲಿ ಸನ್ಯಾಸಿಗಳು ದೇಶ ಸಂಚಾರವನ್ನು ಮಾಡದೆ ಒಂದೆಡೆಯಲ್ಲಿ ಚಾತುರ್ಮಾಸ ವ್ರತವನ್ನು ಆಚರಣೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಶ್ರೀಮನ್ನಾರಾಯಣ ನಿದ್ರಾವಸ್ಥೆಯಲ್ಲಿ ಇರ್ತಾನಂತ ಚಾತುರ್ಮಾಸ ಮುಗಿಯುವ ವೇಳೆಯಲ್ಲಿ ಅವನನ್ನು ಎಬ್ಬಿಸುವುದಕ್ಕೋಸ್ಕರ ಸುಪ್ರಭಾತವನ್ನು ಹಾಡ್ತಾರೆ. ಅದು ಸಂಕ್ಷಿಪ್ತವಾಗಿ ಈ ರೀತಿಯಾಗಿದೆ. ಉತ್ತಿಷ್ಟೋತ್ತಿಷ್ಟ ಗೋವಿಂದ ಉತ್ತಿಷ್ಟ ಗರುಡಧ್ವಜ ಉತ್ತಿಷ್ಟ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ ಕುರು. ತುಳಸಿಯೊಂದಿಗೆ ಶ್ರೀ ವಿಷ್ಣುವಿನ ವಿವಾಹವನ್ನು ಮಾಡುವುದೇ ತುಳಸಿ ವಿವಾಹದ ವಿಧಿಯಾಗಿದೆ. ಇದರ ಬಗ್ಗೆ ಒಂದು ಕಥೆಯೂ ಸಹ ಪುರಾಣದಲ್ಲಿದೆ. ಅದನ್ನು ನಾವು ಈಗ ತಿಳ್ಕೊಳ್ಳೋಣ. ತುಳಸಿಯು ರೊಂದ ಎಂಬ ಪತಿವ್ರತ ಸ್ತ್ರೀಯಾಗಿರ್ತಾಳೆ. ಮಥುರದ ರಾಜನಾದ ಕಾಲನೇಮಿಯು ಅವಳ ತಂದೆಯಾಗಿರ್ತಾನೆ. ವೃಂದಾಳು ಶ್ರೀ ವಿಷ್ಣುವಿನ ಪರಮಭಕ್ತಳಾಗಿದ್ಲು. ಅವಳನ್ನು ಲಕ್ಷ್ಮೀ ದೇವಿಯ ಅವತಾರವೆಂದು ತಿಳಿಯಲಾಗ್ತದೆ. ಅಸುರ ರಾಜ ಜಲಂಧರನ ಜೊತೆಗೆ ಅವಳ ವಿವಾಹವಾಗ್ತದೆ. ಅವಳಿಗೆ ವಿಷ್ಣುವಿನ ಮೇಲೆ ನಿಷ್ಠೆ ಮತ್ತು ಅಪಾರ ಭಕ್ತಿ ಇತ್ತು. ಅವಳ ಪತಿವ್ರತಾ ಶಕ್ತಿಯಿಂದಾಗಿ ಅವಳ ಪತಿ ಜಲಂಧರನೆಂಬ ದೈತ್ಯ ಅವನನ್ನು ಸೋಲಿಸುವುದಕ್ಕೆ ದೇವತೆಗಳಿಂದಲೂ ಸಾಧ್ಯ ಆಗಲಿಲ್ಲ. ಹಾಗಾಗಿ ಅವನು ಅಜೇಯನಾಗ್ತಾನೆ ಮತ್ತು ಅದೇ ರೀತಿ ಉನ್ಮತ್ತನಾಗ್ತಾನೆ.
ಒಮ್ಮೆ ಭಗವಂತ ಶಿವನಿಗೆ ಇಂದ್ರನಿಂದ ಅಡಚಣೆ ಆಗಿತ್ತು. ಆಗ ಶಿವನು ತನ್ನ ಮೂರನೆಯ ಕಣ್ಣುಗಳನ್ನು ತೆರಿತಾನೆ. ಆಗ ಗುರುಗಳಾದಂತಹ ಬೃಹಸ್ಪತಿಯವರು ಶಿವನಲ್ಲಿ ಕ್ಷಮೆಯಾಚನೆಯನ್ನು ಮಾಡಿ ಇಂದ್ರನನ್ನು ರಕ್ಷಣೆ ಮಾಡಬೇಕಂತ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಶಿವನ ಕಣ್ಣಿನಿಂದ ಬರ್ತಾ ಇರುವಂತಹ ಅಗ್ನಿಯನ್ನು ಆ ಶಿವದೇವ ಸಮುದ್ರದತ್ತ ಕಳಿಸ್ತಾನೆ. ಆಗ ಆ ಶಕ್ತಿ ಅಲ್ಲಿ ಒಂದು ಮಗುವಿನ ರೂಪವನ್ನು ತಾಳ್ತದೆ. ಮುಂದೆ ಅವನೇ ಜಲಂಧರನೆಂದು ಪ್ರಸಿದ್ಧಿಯನ್ನು ಪಡಿತಾನೆ. ಅಷ್ಟೇ ಅಲ್ಲ, ಅವನು ತನ್ನ ರಾಜಧಾನಿಯನ್ನು ಸಹ ಜಲಂಧರ ಅಂತ ಹೆಸರಿಡ್ತಾನೆ. ಅವನು ತಾನು ಸಮುದ್ರದಿಂದ ಹುಟ್ಟಿದ ಕಾರಣ ಸಮುದ್ರ ಮಂಥನದ ಸಮಯದಲ್ಲಿ ದೊರಕಿದ ಎಲ್ಲ ವಸ್ತುಗಳು ಮೇಲೆ ತನ್ನ ಅಧಿಕಾರ ಇದೆ ಅಂತ ಎಲ್ಲವನ್ನ ಕಸಿದುಕೊಳ್ಳುವುದಕ್ಕೆ ಪ್ರಾರಂಭ ಮಾಡ್ತಾನೆ. ದೇವತೆಗಳು ಇದನ್ನು ವಿರೋಧ ಮಾಡಿದಾಗ ದೇವತೆಗಳು ಮತ್ತು ಇವನಿಗೆ ಭಯಂಕರ ಯುದ್ಧ ಆಗ್ತದೆ. ಆಗ ದೇವತೆಗಳು ಶ್ರೀ ವಿಷ್ಣುವಿನ ಬಳಿ ಸಹಾಯವನ್ನು ಕೇಳ್ತಾರೆ. ಮಾತೆ ಲಕ್ಷ್ಮಿಯೂ ಸಹ ಸಮುದ್ರದಿಂದ ಹುಟ್ಟಿದ ಕಾರಣ ಜಲಂಧರನನ್ನು ತನ್ನ ಸಹೋದರ ಅಂತ ಅವಳು ತಿಳ್ಕೊಂಡಿರ್ತಾಳೆ. ಹಾಗಾಗಿ ಅವನ ರಕ್ಷಣೆಯನ್ನು ಮಾಡಬೇಕಂತ ಲಕ್ಷ್ಮೀದೇವಿ ವಿಷ್ಣುವಿಗೆ ಪ್ರಾರ್ಥನೆಯನ್ನು ಮಾಡ್ತಾಳೆ. ಅದರಿಂದ ಸಹಾಯವನ್ನು ಕೇಳಿ ಬಂದಂತಹ ದೇವತೆಗಳಿಗೆ ವಿಷ್ಣುವಿನಿಂದ ಸಹಾಯ ಸಿಗುವುದಿಲ್ಲ ಮತ್ತು ದೇವತೆಗಳು ಆ ಯುದ್ಧದಲ್ಲಿ ಸೋತೋಗ್ತಾರೆ. ಆಗ ಜಲಂಧರ ಸ್ವರ್ಗ, ಪಾತಾಳ ಅಷ್ಟೇ ಅಲ್ಲ, ಈ ಭೂಮಿಯ ಮೇಲೆ ತನ್ನ ಒಡೆತನವನ್ನು ಸ್ಥಾಪಿಸ್ತಾನೆ. ಇದರಿಂದ ಆತನ ಅಹಂಕಾರ ಇನ್ನಷ್ಟು ಹೆಚ್ಚಾಗ್ತದೆ. ಆ ಸಮಯದಲ್ಲಿ ನಾರದರು ಒಂದು ಯುಕ್ತಿಯನ್ನು ಮಾಡ್ತಾರೆ. ಅದರಂತೆ ನಾರದರು ಜಲಂಧರನ ಬಳಿಗೆ ಹೋಗಿ ಶಿವನ ಕೈಲಾಸದ ವರ್ಣನೆ ಹಾಗೂ ಪಾರ್ವತಿ ಮಾತೆಯ ಬಗ್ಗೆ ಹೇಳ್ತಾರೆ. ಇದನ್ನು ಕೇಳಿದಂತಹ ಜಲಂಧರನಿಗೆ ಶಿವನಿಂದ ಕೈಲಾಸವನ್ನು ಕಸಿದುಕೊಳ್ಬೇಕನ್ನುವಂತಹ ವಿಚಾರ ಪ್ರಾರಂಭ ಆಗ್ತದೆ. ಅವನು ಶಿವನೊಂದಿಗೆ ದೊಡ್ಡ ಯುದ್ಧವನ್ನು ಮಾಡ್ತಾನೆ. ಜಲಂಧರನಲ್ಲಿ ವೇಷ ಬದಲಾಯಿಸುವಂತಹ ಮಾಯಾವಿ ವಿದ್ಯೆ ಇತ್ತು. ಪಾರ್ವತಿ ಮಾತೆಯನ್ನು ವಶಪಡಿಸಲು ಶಿವನ ರೂಪವನ್ನು ಧರಿಸಿ ಬಂದಾಗ ದೇವಿಗೆ ಅವನ ಮೋಸ ತಿಳಿತದೆ. ಅವಳು ಜಲಂಧರನಿಗೆ ಪಾಠವನ್ನು ಕಲಿಸುವುದಕ್ಕೋಸ್ಕರ ವಿಷ್ಣುವಿನ ಬಳಿ ಹೋಗಿ ವಿಷ್ಣುವಿನ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾಳೆ. ಹೇ ವಿಷ್ಣು, ನೀನು ಜಲಂಧರನ ವೇಷವನ್ನು ಧರಿಸಿ ವೃಂದಾಳ ಬಳಿಗೆ ಹೋಗಬೇಕು ಅಂತ ವಿನಂತಿಯನ್ನು ಮಾಡ್ತಾಳೆ.
ವೃಂದಾಳು ತನ್ನ ಸೌಭಾಗ್ಯಕ್ಕೋಸ್ಕರ ಜಲಂಧರ ಯುದ್ಧಕ್ಕೆ ಹೋದಾಗಲೆಲ್ಲ ನಿರಂತರವಾಗಿ ಅವನ ಆಯುಷ್ಯ ವೃದ್ಧಿಯಾಗುವುದಕ್ಕೋಸ್ಕರ ಪೂಜೆಯನ್ನು ಮಾಡ್ತಾಯಿದ್ಲು ಮತ್ತು ಅವನು ಹಿಂದಿರುಗಿ ಬರುವ ತನಕ ಪೂಜೆಯಿಂದ ಎದ್ದೇಳ್ತಾ ಇರಲಿಲ್ಲ. ಜಲಂಧರ ಮತ್ತು ಶಿವನ ಯುದ್ಧದ ಸಮಯದಲ್ಲಿ ಶ್ರೀ ವಿಷ್ಣು ಜಲಂಧರನ ರೂಪವನ್ನು ತಾಳಿ ಅವಳ ಮನೆಗೆ ಹೋಗ್ತಾರೆ. ಅವನನ್ನು ನೋಡಿ ವೃಂದಾಳು ಪೂಜೆಯಿಂದ ಹೊರಗಡೆ ಬರ್ತಾಳೆ ಮತ್ತು ಅವನ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾಳೆ. ಪೂಜೆಯಿಂದ ಎದ್ದುದರಿಂದ ಅವಳ ಸಂಕಲ್ಪ ನಾಶ ಆಗಿ ಜಲಂಧರ ತನ್ನ ಶಕ್ತಿಯನ್ನು ಕಳ್ಕೊಂಡು ಶಿವನಿಂದ ಕೊಲ್ಲಲ್ಪಡ್ತಾನೆ ಮತ್ತು ಅವನ ತಲೆ ವೃಂದಾಳ ಅರಮನೆಯ ಮೇಲೆ ಬಂದು ಬೀಳ್ತದೆ. ಇದನ್ನು ನೋಡಿದಾಗ ವೃಂದಾಳಿಗೆ ತನ್ನ ಬಳಿ ಬಂದವನು ತನ್ನ ಪತಿಯಲ್ಲ, ವಿಷ್ಣು ಅಂತ ಅವಳಿಗೆ ಗೊತ್ತಾಗ್ತದೆ. ಶ್ರೀ ವಿಷ್ಣುವಿನ ಈ ಕೃತ್ಯ ಕಲ್ಲಿನಷ್ಟು ಕಠೋರ ಆಗಿದೆ ಎಂಬ ವಿಚಾರದಿಂದ ವೃಂದಾಳು ವಿಷ್ಣುವಿಗೆ ಕಲ್ಲಾಗುವಂತೆ ಹಾಗೂ ನೀನು ಸಹ ನಿನ್ನ ಪತ್ನಿ ಲಕ್ಷ್ಮಿಯಿಂದ ದೂರ ಆಗಬೇಕು ಅಂತ ಶಾಪವನ್ನು ಕೊಡ್ತಾಳೆ. ಅವಳ ಶಾಪದಿಂದ ಶ್ರೀ ವಿಷ್ಣು ಕಪ್ಪು ಸಾಲಿಗ್ರಾಮ ರೂಪದ ಕಲ್ಲಾಗ್ತಾನೆ. ಹಾಗೆ ಶ್ರೀ ವಿಷ್ಣುವಿನ ರಾಮನ ಅವತಾರದಲ್ಲಿ ಅಸುರ ರಾಜ ರಾವಣನಿಂದ ಸೀತೆ ಅಪಹರಿಸಲ್ಪಡ್ತಾಳೆ ಹಾಗೂ ಸೀತೆ ರಾಮನಿಂದ ದೂರ ಆಗ್ತಾರೆ. ಎಲ್ಲ ದೇವತೆಗಳು ವೃಂದಾಳ ಬಳಿಗೆ ಹೋಗಿ ವಿಷ್ಣುವಿಗೆ ನೀಡಿದ ಶಾಪವನ್ನು ಹಿಂತೆಗೆದುಕೊಳ್ಬೇಕಂತ ಕೋರ್ಕೊಳ್ತಾರೆ. ಆಗ ಅವಳು ಅದಕ್ಕೆ ಒಪ್ತಾಳೆ. ಅನಂತರ ವೃಂದ ತನ್ನನ್ನು ಪತಿಯ ಜೊತೆಗೆ ಅಗ್ನಿಗೆ ಸಮರ್ಪಣೆ ಮಾಡಿಕೊಳ್ತಾಳೆ. ಆ ಬೂದಿಯಿಂದ ಒಂದು ಸಸಿ ಹುಟ್ಟುತ್ತದೆ, ಅದೇ ತುಳಸಿ ಸಸಿ. ಮತ್ತು ಈ ತುಳಸಿ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದುದಾಗಿದೆ ಹಾಗೂ ಎಲ್ಲ ಪೂಜೆಗಳಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಹಾಗಾಗಿ ತುಳಸಿ ಮತ್ತು ಶ್ರೀಮನ್ನಾರಾಯಣನಿಗೆ ವಿವಾಹವನ್ನು ಮಾಡುವಂತಹ ಪದ್ಧತಿ ಇದೆ. ಈ ದಿನ ಧಾತ್ರಿ ದೇವಿಯ ಸ್ವರೂಪವಾದ ನೆಲ್ಲಿಯ ಮರವನ್ನು ಪೂಜಿಸಿ ಧಾತ್ರಿ, ಶಾಂತಿ, ಮೇಧಾ, ಪ್ರಕೃತಿ, ವಿಷ್ಣುಪತ್ನಿ, ಮಹಾಲಕ್ಷ್ಮಿ, ರಮ್ಯಾ, ಕಮಲ, ಇಂದಿರಾ, ಲೋಕಮಾತ, ಕಲ್ಯಾಣಿ, ಕಮನೀಯ, ಸಾವಿತ್ರಿ, ಜಗದ್ದಾತ್ರಿ, ಗಾಯತ್ರಿ, ಸುಧೃತಿ, ಅವ್ಯಕ್ತ, ವಿಶ್ವರೂಪ, ಸುರೂಪ ಮತ್ತು ಅಬ್ದಿಭವ ಎಂಬ ಹೆಸರುಗಳಿಂದ ಅರ್ಚನೆಯನ್ನು ಮಾಡ್ತಾರೆ. ಭಗವಂತನಿಗೆ ಪುರುಷ ಸೂಕ್ತದಿಂದ ಮತ್ತು ತುಳಸಿ ದೇವಿಗೆ ಶ್ರೀ ಸೂಕ್ತದಿಂದ ಅರ್ಚನೆಯನ್ನು ಮಾಡಬೇಕು. ತುಳಸಿ ಎದುರಿಗೆ ಶ್ರೀಕೃಷ್ಣನ ಪ್ರತಿಮೆಯನ್ನಿಟ್ಟು ಮಧ್ಯದಲ್ಲಿ ಅಂತರ್ಪಟವನ್ನು ಹಿಡಿದು ಮದುವೆ ಮಾಡಿಸ್ತಾರೆ.
ಧನ್ಯವಾದಗಳು ಚಂದ್ರಮೊಗೇರವರೇ. ವೀಕ್ಷಕರೇ, ಇಂದಿನ ಈ ಧರ್ಮ ಸಂವಾದದಲ್ಲಿ ನಾವೆಲ್ಲರೂ ತುಳಸಿಯ ಮಹತ್ವ ಹಾಗೂ ಅದರ ಹಿಂದಿರುವ ಪೌರಾಣಿಕ ಹಿನ್ನೆಲೆ ಬಗ್ಗೆ ತಿಳ್ಕೊಂಡೆವು. ಇಲ್ಲಿಯವರೆಗೆ ನಮ್ಮೊಂದಿಗೆ ಉಪಸ್ಥಿತರಿದ್ದು ಮಾಹಿತಿಯನ್ನು ತಿಳಿಸಿದಂತಹ ಶ್ರೀ ಚಂದ್ರಮೊಗೇರ್ ಅವರಿಗೆ ನಾವು ಆಭಾರಿಯಾಗಿದ್ದೇವೆ. ವೀಕ್ಷಕರೇ, ಈ ಆನ್ಲೈನ್ ಸತ್ಸಂಗವನ್ನು ನಿಯಮಿತವಾಗಿ ಪಡೆಯಲು ನಮ್ಮ ಯೂಟ್ಯೂಬ್ ಚಾನೆಲ್ HJS Karnataka ಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇಂದಿನ ಈ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಏನಾದರೂ ಅಭಿಪ್ರಾಯಗಳನ್ನು ತಿಳಿಸಬೇಕಾಗಿದ್ದಲ್ಲಿ ಅಥವಾ ತಮ್ಮ ಸಂದೇಹಗಳಿಗೆ ಉತ್ತರಗಳನ್ನು ಪಡೆಯಬೇಕಾಗಿದ್ದಲ್ಲಿ ತಾವು ಖಂಡಿತವಾಗಿಯೂ ಸ್ಕ್ರೀನ್ನ ಮೇಲೆ ಕಾಣಿಸುತ್ತಿರುವ ಸಂಪರ್ಕ ಕ್ರಮಾಂಕಕ್ಕೆ ಸಂಪರ್ಕ ಮಾಡಬಹುದು. ಭಗವಾನ್ ಶ್ರೀಕೃಷ್ಣನ ಕೃಪೆಯಿಂದ ಇಂದಿನ ಈ ಧರ್ಮ ಸಂವಾದವು ನಿರ್ವಿಘ್ನವಾಗಿ ನೆರವೇರಿತು. ಅದಕ್ಕಾಗಿ ನಾವು ಅವರ ಚರಣಗಳಲ್ಲಿ ಕೃತಜ್ಞರಾಗಿದ್ದೇವೆ. ಮುಂದಿನ ಸಂವಾದದಲ್ಲಿ ನಾವು ಪುನಃ ಭೇಟಿಯಾಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.
ಸನಾತನದ ಅಮೂಲ್ಯ ಗ್ರಂಥ ಸಂಪತ್ತು. ಆಚಾರ ಧರ್ಮ ಪಾಲನೆ, ಧಾರ್ಮಿಕ ಕೃತಿ, ದೇವತೆಗಳ ಉಪಾಸನೆ, ಅಧ್ಯಾತ್ಮ, ಸಾಧನೆ, ಮಕ್ಕಳ ಪೋಷಣೆ, ರಾಷ್ಟ್ರರಕ್ಷಣೆ ಮುಂತಾದ ವಿಷಯಗಳ ಬಗ್ಗೆ ಜ್ಞಾನಜ್ಯೋತಿ ಬೆಳಗಿಸುವ ಸನಾತನದ ಗ್ರಂಥಗಳು. ಅವಶ್ಯವಾಗಿ ಓದಿರಿ ಸನಾತನದ ಗ್ರಂಥಗಳು. ತಾವೂ ಓದಿರಿ ಹಾಗೂ ಇತರರಿಗೂ ಓದಲು ನೀಡಿ ಧರ್ಮ ಕಾರ್ಯದಲ್ಲಿ ಪಾಲ್ಗೊಳ್ಳಿರಿ. ಈ ಗ್ರಂಥಗಳಿಗಾಗಿ ಸಂಪರ್ಕಿಸಿ 9342599299.